ಇಷ್ಟೆಲ್ಲ ಚೆಕ್ ಇನ್ ಮಾಡೋದ್ರ ಬದಲು ಬಸ್ಸಲ್ಲಿ ಹೋಗೋದು ಬೆಸ್ಟ್ ಅನಿಸ್ತು. ಒನ್ ಏರ್ಪೋರ್ಟಿಗೆ ಯಾರು ಬರಬೇಕು ಅಂತಂದರೆ ಹೀಲ್ ಸ್ಲಿಪ್ಪರ್ ಯಾರು ಹಾಕೊಂಡ್ಬರ್ಬೇಡಿ. ಹಲೋ ಭಯ ಬಿಟ್ಟು ಬೆಳಗ್ಗೆಯಿಂದ ಬರೀ ನಾಯಿ ತಿರ್ಗಂಗೆ ತಿರ್ಗೋದೇ ಆಗಿದೆ. ಇವಾಗ ಸೈಗನ್ ಸ್ಕ್ವೇರ್ ಅಂತ ಮಾಲು. ಲೆಮನ್ ರೈಸು ಮತ್ತು ಅನ್ನ ಸಾಂಬಾರು ಎಲ್ಲ ರೆಡಿ ಟು ಈಟ್ ತಂದಿದ್ವಿ.
ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬ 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 ಚೆನ್ನಾಗಿದ್ದೀನಿ. ನಾನಿವಾಗ ವಿಯೆಟ್ನಾಮಲ್ಲಿದ್ದೀನಿ. ಈ ವ್ಲಾಗ್ನ ಬೆಂಗಳೂರಿಂದ ಹೊರಟಾಗ ಮಾಡ್ಕೊಂಡಿದ್ದು. ಈ ದಿನ ಒಂಥರ ಕನಸು ಅಂತಲೇ ಅನಿಸ್ತಾ ಇದೆ. ಎಷ್ಟೊಂದು ಸಲ ಹೋಗೋಣ ಹೋಗೋಣ ಫ್ಲೈಟಲ್ಲಿ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿ ಹೋಗೋಕ್ಕೆ ಆಗಿರಲಿಲ್ಲ. ಫಸ್ಟ್ ಸಲಕ್ಕೆ ನಾನು ಇಂಟರ್ನ್ಯಾಷನಲ್ ಫ್ಲೈಟ್ ಹತ್ತುತ್ತಾ ಇದ್ದೀನಿ ಅನ್ನೋದೇ ಒಂಥರ ಖುಷಿ, ಒಂಥರ ಭಯ ಭಯ ಆಗ್ತಾಯಿತ್ತು, ಹೆಂಗಿರುತ್ತೋ ಏನೋ ಅಂತ ಅಂದ್ಬಿಟ್ಟು. ಈಗಲೂ ಫ್ಲೈಟ್ ಹೋಗ್ಬೇಕಾದ್ರೆ ಟಾಟಾ ಮಾಡ್ತಾ ಇರ್ತೀನಿ ಆ ಥರ ನಾನು. ಇನ್ನು ನಾನೇ ಹೋಗ್ತಾ ಇದ್ದೀನಿ ಅಂತಂದರೆ ಇನ್ನೆಷ್ಟು ಖುಷಿ ಆಗ್ತಾ ಇರುತ್ತೆ ನನಗೆ, ನೀವೇ ಯೋಚನೆ ಮಾಡಿ. ನೀವು ಅನ್ಕೋಬೋದು ಏನಿಷ್ಟು ಇಷ್ಟು ಸಿಲ್ಲಿನ ಫ್ಲೈಟಲ್ಲಿ ಹೋಗೋದು ಅಂತ. ಬಟ್ ಎಷ್ಟೊಂದು ಜನಕ್ಕೆ ಫ್ಲೈಟಲ್ಲಿ ಹೋಗೋದು ಅಂತ ಅಂದರೆ ಒಂದು ಕನಸಾಗಿರುತ್ತೆ. ಸೊ ನಾವು ಹೋಗ್ತಾ ಇರೋದು ವಿಯೆಟ್ನಾಮ್ಗೆ. ನಾವು ಸ್ವಲ್ಪ ಬೇಗನೆ ಹೊರಟಿದ್ವಿ. ನಾವು ಫಸ್ಟ್ ಟೈಮ್ ಫ್ಲೈಟಲ್ಲಿ ಹೋಗ್ತಾ ಇರೋದಲ್ವ, ಸೊ ಹಂಗಾಗಿ ಅಲ್ಲಿ ಕನ್ಫ್ಯೂಸ್ ಆಗ್ಬೋದು, ಹೆಂಗೆ ಏನು ಅಂತ ಗೊತ್ತಿರಲಿಲ್ವಲ್ಲ, ಹಾಗಾಗಿ ಬೇಗನೆ ಬಂದ್ವಿ. ಸಿಕ್ಸ್ ಫಿಫ್ಟೀನಿಗೇನೋ ಮನೆಯಿಂದ ಹೊರಟಿದ್ದು. ಈ ಸಲ ಅಂದ್ಕೊಂಡಿದ್ದೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಹಾಗೆ ವೀಡಿಯೋ ಮಾಡೋಣ, ಯಾಕಂದರೆ ನನಗೆ ಎಡಿಟ್ ಮಾಡೋಕ್ಕೂ ಈಸಿ ಆಗುತ್ತೆ. ಜಸ್ಟು ಒಂದೊಂದು ಒಂದೊಂದೇ ಕ್ಲಿಪ್ಸ್ಗಳನ್ನ ಆ್ಯಡ್ ಮಾಡಿ ಪೋಸ್ಟ್ ಮಾಡ್ಬೋದು ಅಂತ. ಬಟ್ ಅಂದ್ರೂ ನನಗೆ ಅಲ್ಲೆಲ್ಲ ಜನ ನೋಡಿ ಅಲ್ಲೆಲ್ಲರ ಮುಂದೆ ಮಾತಾಡೋಕ್ಕೆ ಸಂಕೋಚ ಆಯಿತು. ಸೊ ಪ್ಯಾಕಿಂಗ್ ಎಲ್ಲ ಕರೆಕ್ಟಾಗಿ ಮಾಡಿದ್ವಿ, ವೆಯ್ಟ್ ಎಲ್ಲ ಕರೆಕ್ಟಾಗಿತ್ತು.
ಫಿಫ್ಟೀನ್ ಆ? ಅಂತಾರ್ತಾ
ಅವ್ರ ಪಾಸ್ಪೋರ್ಟ್ನ ಒಂಚೂರು ಎಕ್ಸ್ಟ್ರಾ ರಿಯಾಕ್ಷನ್ ಕೊಟ್ಟು ನೋಡಿದ್ರೆ ಸಾಕು ಭಯ ಆಗ್ಬಿಡೋದು, ಏನಾದರೂ ಪ್ರಾಬ್ಲಮ್ ಆಗಿದೆಯಾ ಅಂತ. ಅಂದರೂ ನಂದೀಪ್ದು ಸ್ವಲ್ಪ ಮಿಸ್ಟೇಕ್ ಆಗಿಬಿಟ್ಟಿತ್ತು. ಟಿಕೆಟ್ ಬುಕ್ ಮಾಡಬೇಕಾದ್ರೆ ಒಂದು ಲೆಟರ್ ಡಿ ಬದಲು ಆರ್ ಅಂತ ಆಗ್ಬಿಟ್ಟಿತ್ತು, ಅವ್ರ ಅಪ್ಪನ ನೇಮ್ ಮಿಸ್ಟೇಕ್ ಆಗಿಬಿಟ್ಟಿತ್ತು. ಅಂದ್ರೂ ಅವರು ಮಾತಾಡ್ಕೊಂಡು ಸ್ವಲ್ಪ ಕೇಳ್ಬಿಟ್ಟು ಹೇಳ್ತೀನಿ ಅಂತ ಅಂದ್ಬಿಟ್ಟು ಕೇಳ್ತೀನಿ ಅಂತ ಅಂದ್ರೆ ಅವಾಗ ಇನ್ನೂ ಭಯ ಆಯಿತು, ಏನಪ್ಪ ಮಾಡೋದು ಇವಾಗ ಅಂತ. ಆಮೇಲೆ ಒಂದು ಲೆಟರ್ ಅಲ್ವಾ ಅಂತ ಅಂದ್ಬಿಟ್ಟು ಬಿಡ್ತಾಯಿದ್ದೀವಿ ಅಂತ ಅಂದರು. ನಾವೂ ಫಸ್ಟೇ ಹೋಗಿ ವೆಯ್ಟ್ ಎಲ್ಲ ಎಷ್ಟಿದೆ ಅಂತ ಚೆಕ್ ಮಾಡ್ಕೊಂಡಿದ್ವಿ. ಆಮೇಲಿಂದ ಅವರೂ ಚೆಕ್ ಮಾಡ್ತಾರೆ. ಫಸ್ಟ್ ಹೋಗೋದೇ ಇದು, ಅಲ್ಲಿ ಎಂಟ್ರಿ ಆದ ತಕ್ಷಣ ಅಲ್ಲಿ ನಮ್ಮ ಫ್ಲೈಟ್ ನಂಬರ್ ಬರ್ತಾ ಇರುತ್ತೆ. ಆ ನಂಬರ್ ನೋಡಿಕೊಂಡು ಯಾವ ಕೌಂಟ್ರಲ್ಲಿ ಇಮಿಗ್ರೇಷನ್ ಅಂದರೆ ಚೆಕ್ಕಿಂಗ್ ಎಲ್ಲ ಇರುತ್ತೆ ಅಂತ ತೋರಿಸುತ್ತೆ. ಆ ಆ ಇದಕ್ಕೆ ಹೋಗ್ಬಿಟ್ಟು ಅಲ್ಲಿ ನಾವು ಈ ಥರ ಬ್ಯಾಗ್ಗಳನ್ನೆಲ್ಲ ಅವ್ರಿಗೆ ಕೊಟ್ಟು ಅವರು ಅದರಿಂದ ಅಲ್ಲಿ ಕಳಿಸ್ತಾರೆ ನೋಡಿ. ನಾನು ಅದನ್ನೆಲ್ಲ ವೀಡಿಯೋ ಮಾಡ್ಕೊಂಡಿದ್ದೀನಿ, ಫಸ್ಟ್ ಟೈಮ್ ಅಲ್ವಾ, ಸೊ ಹಂಗಾಗಿ ಅಲ್ಲೆಲ್ಲ ಲಗೇಜ್ಗಳು ಹೋಗುತ್ತೆ. ನಮ್ಮ ಕ್ಯಾಬಿನಿಗೆ ಇಟ್ಕೊಳ್ಳೋದು ಮಾತ್ರ ಸೆವೆನ್ ಕೆ ಜಿ, ಇದು ಟ್ವೆಂಟಿ ಕೆ ಜಿ ಇರುತ್ತೆ ಆಪ್ಷನು. ಮತ್ತು ಕ್ಯಾಬಿನಲ್ಲಿ ಇಡೋಕ್ಕೆ ಸೆವೆನ್ ಕೆ ಜಿ ಕೊಟ್ಟಿರ್ತಾರೆ. ನಮ್ಗೆ ಟೋಟಲ್ಲು ಫಾರ್ಟಿ Forty seven fifty four K G ನಮಗಿಬ್ರಿಗೂ ಸೇರಿ. ಸೊ ಎಷ್ಟು ಚೆನ್ನಾಗಿ ಹೋಗುತ್ತೆ ನೋಡಿ. ಅದರಲ್ಲಿ ನಾನು ಫಸ್ಟ್ ಟೈಮ್ ಅಲ್ವಾ ನೋಡ್ತಾ ಇರೋದು, ಹಂಗಾಗಿ ನಿಮಗೂ ತೋರ್ಸೋಣ, ಯಾರು ನೋಡದೇ ಇರೋರು ನೋಡಲಿ ಅಂತ. ನೋಡಿರೋರ್ಗೇನು ಅವಶ್ಯಕತೆ ಇಲ್ಲ, ಹೋಗಿರೋರಿಗೆ. ಸೊ ನನಗೆ ಒಂಥರ ಖುಷಿ ಆಯ್ತು, ಎಷ್ಟು ಚೆನ್ನಾಗಿ ಹೋಗುತ್ತೆ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ವೀಡಿಯೋ ಮಾಡ್ಕೊಂಡು ನಿಮಗೂ ತೋರಿಸ್ತಾ ಇದ್ದೀನಿ ಅಷ್ಟೇ. ಸೊ ಲಗೇಜ್ ಎಲ್ಲ ಕಳಿಸಿ ಆದಮೇಲೆ ಸೊ ಊಟ ಮಾಡಬೇಕಾಗಿತ್ತು, ನಾವು ಊಟ ಮಾಡಿರಲಿಲ್ಲ.
ಸೊ ಏನಾಯ್ತು ನಮ್ದು? ಚೆಕ್ ಇನ್ ಆಯ್ತಾ?
ಎಲ್ಲ ಆಯ್ತು.
ಚೆಕ್ ಇನ್ ಎಲ್ಲ ಆಯ್ತು. ಇವಾಗ ಎಷ್ಟು ಟೈಮ್? ಇವಾಗ ಇನ್ನು ನೈನ್ ತರ್ಟಿ, ಲೆವೆನ್ ತರ್ಟಿ ಫೈವ್ಗೆ ನಮಗೆ ಫ್ಲೈಟ್ ಇರೋದು. ಅಲ್ಲಿವರೆಗೂ ಹಿಂಗೆ ಫೋಟೋ ತಕ್ಕೊಳಕ್ ನಮ್ಗೆ ಫುಲ್ ಟೈಮ್ ಸಿಕ್ತು.
ಊಟ ಮಾಡೋದು,
ಊಟ ಮಾಡಬೇಕು.
ಇದಂತ ಇಮಿಗ್ರೇಷನ್
ಇಷ್ಟೆಲ್ಲ ಚೆಕ್ ಇನ್ ಮಾಡೋದ್ರ ಬದಲು ಬಸ್ಸಲ್ಲಿ ಹೋಗೋದು ಬೆಸ್ಟ್ ಅನ್ಸ್ತು.
ಅಣ್ಣ
One hour one and half hour ಬರೀ ಚೆಕ್ ಇನ್ ಮಾಡೋದೇ ಆಗೋಗುತ್ತೆ.
ಎಲ್ಲ ಆಯ್ತು.
ಪಾಸ್ಪೋರ್ಟ್ ನೋಡೋದು, ಇವನ್ ಬೇರೆ ಟಿಕೆಟ್ ಅಲ್ಲಿ ಓದೇಗೌಡ ಅನ್ನೋ ಬದಲು ಓರೇಗೌಡ ಅಂತ ಆಗ್ಬಿಟ್ಟಿತ್ತು, ಡಿ ಬದಲು ಆರ್ ಅಂತ ಆಗ್ಬಿಟ್ಟಿತ್ತು.
ಸಿಕ್ಸ್ ಸಿಕ್ಸ್ ಚೀಟಿ ಫೋಟೋ ತಗೊಂಡು ಆಮೇಲೆ ಇಮಿಗ್ರೇಷನ್ಗೆ ಖಾಲಿ ಇತ್ತಾ ಅತ್ತಂತ ಓಡ್ ಬಂದೆ,
ಅದಕ್ಕೆ ಸ್ವಲ್ಪ ಹೊತ್ತು ವೇಟ್ ಮಾಡಿಸಿದ್ರು.
ಮುಗಿಸ್ಕೊಂಡ ಆಯ್ತು.
ಒಂದ್ ಚೇಂಜ್ ಆಗಿದೆ ಅಂತ ಸುಮ್ಮನೆ ಬಿಟ್ವಿ, ಇಲ್ಲ ಅಂದ್ರೆ ಪೇ ಮಾಡ್ಬೇಕಿತ್ತು ಅಂತ.
ಹ್ಮ್
ಇದಕ್ಕೆ ಹಾಕೊಂಡು ಹೋಗ್ಬೋದು.
ಹ್ಮ್ ಹ್ಮ್ ನಾವು ಹೊರಗಡೆ ಬರ್ಬೇಕು, ಇಲ್ಲಿಗೆಲ್ಲ ಬರ್ತೀವಿ.
ಹಾ ಬರ್ತೀವಿ. ಇಲ್ಲಿ ನೋಡಿ, ಇಲ್ಲಿ ಇದ್ಯಾವ್ದು ಇಂದ್ರಿ, ಇಂದ್ರಿ ಅಂತ, ಇಂದ್ರಿ. Chocolate from India. Chocolates ತಗೊಳ್ಳೋಣ. ಏರ್ಪೋರ್ಟಿಗೆ ಯಾರು ಬರಬೇಕು ಅಂತಂದರೆ ಹೀಲ್ ಸ್ಲಿಪ್ಪರ್ ಯಾರು ಹಾಕೊಂಬರ್ಬೇಡಿ. ಒಂದು ಇಲ್ಲೇ ವಾಕ್ ಆಗ್ಬಿಡ್ತು ಒಂದು ಎರಡು ಮೂರು ಕಿಲೋಮೀಟ್ರ್. ಅಯ್ಯಪ್ಪ, ಕಾಲೆಲ್ಲ ನೋವು ಬಂತು ಹೀಲ್ ಸ್ಲಿಪ್ಪರ್ ಹಾಕು ಅಂತಾರೆ. ನಡೆದು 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 ಎಷ್ಟು ದೊಡ್ಡದು ಸೀನೆ ಇದು ಏರ್ಪೋರ್ಟು, ಎಲ್ಲೂ ಫ್ಲೈಟೇ ಕಾಣಿಸ್ತಾ ಇಲ್ಲ. ಇಷ್ಟು ದೂರ ಬಂದ್ರು.
ಹೋಗ್ಬೇಕಾದ್ರೆ ಊಟ ಮಾಡಿರಲಿಲ್ಲ, ಹೊಟ್ಟೆ ಹಸ್ವಾಗ್ತಾಯಿದೆ, ಅದಕ್ಕೆ ಏರ್ಪೋರ್ಟಲ್ಲೇ ತಿನ್ಕೊಳ್ಳೋಣ ಅಂತ ಹೋದ್ವಿ. ಸೊ ಎಷ್ಟು ಕಾಸ್ಟ್ಲಿ ಗೊತ್ತಾ, ಒಂದು ಬಿರಿಯಾನಿಗೆ ತೌಸಂಡ್ ರುಪೀಸ್ ಏನೋ ಇತ್ತು. ಸೊ ಲಾಂಜ್ ಆಕ್ಸೆಸ್ ಇರಲಿಲ್ಲ, ನಾವು ಚೆಕ್ ಮಾಡ್ಕೋಬೇಕಾಗಿತ್ತು ಮುಂಚೆನೇ. ಡೊಮೆಸ್ಟಿಕ್ ಇತ್ತು, ಇಂಟರ್ನ್ಯಾಷನಲ್ ಇಲ್ಲ ಅಂತ ಹೇಳಿದ್ರು.
ನಾನು ಕಾಣಿಸ್ಲಲ್ಲಿ
ತೋರ್ಸು ನಿಂದು. ಉಲ್ಟಾ ತೋರಿಸ್ತಾ ಇದ್ಯಾ? ಕರೆಕ್ಟಾಗಿ ತೋರ್ಸು. ಉಲ್ಟಾ ಉಲ್ಟಾ ಮಚ್ಚೆ ಅಂದ್ರೆ ಈ ಕಡೆಗೆ ಹಿಡಿತಾನೆ. We are going in flight for the first time.
ಬಂತು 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 ಫ್ಲೈಟ್
First time ಫ್ಲೈಟಲ್ಲಿ ಹೋಗ್ತಾ ಇದ್ದೀವಿ. ತೇಗ್ದ ನಾನು ಹೇಳ್ಬೇಕಾದ್ರೆ ಬರೀ ತೆಗೆದು ಹಾಕ್ಲಸೋದು ಇದೇ ಮಾಡಿ. ಇಲ್ಲಿ ಫೋಟೋ ತಕ್ಕೊಳ್ಳೋಣ, ಚೆನ್ನಾಗಿರುತ್ತೆ. ಹಾಂ, ಏರ್ ಏಷ್ಯಾ ನಮ್ಮ ಫ್ಲೈಟ್. ಓ, ವಿ ಎಟ್ ಜೆಟ್.
ಒಂಥರ ಭಯ ಭಯ ಆಗ್ತಿದೆ, ಹೊಟ್ಟೆ ಒಳಗೆಲ್ಲ ಮುಲ ಮುಲ ಅಂತ ಇದೆ.
ಅಲ್ಲ, ಇನ್ನ ಫ್ಲೈಟ್ ಬಂದಿಲ್ಲ.
ನಾವ್ ಅಲ್ಲಿ ಬಸ್ ಹತ್ಕೊಂಡು ಹೋಗ್ಬೇಕು ಆ ಕಡೆಗೆ ಎಲ್ಗೋ. ನಮ್ಗೇನ್ ಇಲ್ಲೇ ಬರುತ್ತಾ ಫ್ಲೈಟು? ನಿಷ್ಕರ್ಷ ಫಿಲಮಲ್ಲಿ ಹೋಯ್ತಾರೆ, ನಿಷ್ಕರ್ಷ ಫಿಲಮಲ್ಲಿ ಹಿಂಗ್ ಹೋಯ್ತಾ ಇರ್ತಾರಲ್ಲ ನಿಷ್ಕ ಆಮೇಲೆ ಮೂವಿಲಿ ಮೂವಿ ಥಿಯೇಟರ್ ಬರ್ತಾರಲ್ಲ ಹಿಂಗೆ ಅಂತಾರ.
ಫೈನಲಿ ಫ್ಲೈಟ್ ಹತ್ತಿದ್ದಾಯಿತು. ನಾರ್ಮಲ್ ಸೀಟಿಂಗ್ ಎಲ್ಲ ಬಸ್ ಥರನೇ ಇತ್ತು. ಈ ಫ್ಲೈಟಲ್ಲಿ ಹುಡುಗಿರಂತೂ ಎಷ್ಟು ಚೆನ್ನಾಗಿದ್ರು ಗೊತ್ತಾ? ಏರ್ ಏರ್ ಏನು ಹೆಸರು, ವಿಯೆಟ್ ಜೆಟ್ ಏರ್ ಅಂತ ಫ್ಲೈಟ್ ಹೆಸರು. ಸೊ ನಾನು ವೀಡಿಯೋ ಮಾಡ್ಕೊಳ್ಳೋಣ ಹುಡುಗಿರ್ದು ಅಂತಂದರೆ ಅವ್ರು ಈ ಕಡೆಗೆ ತಿರ್ಗಂಗೆ ಇಲ್ಲ. ನಾನು ವೀಡಿಯೋ ಮಾಡ್ಬೇಕಾರೆಲ್ಲ ಆ ಕಡೆಗೆ ತಿರುಗಿರ್ತಾಯಿದ್ರು. ಅವ್ರ ಡ್ರೆಸ್ಸು ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಚಡ್ಡಿ ಮತ್ತು ಒಂದು ಶರ್ಟು, ಮಂಡ್ಯ ಸ್ಟೈಲ್ ಪಟಾಪಟಿ ಚಡ್ಡಿ ಥರ ಇತ್ತು dress. So total four hours ಏನೋ, four four and half hours ಏನೋ ಆಯಿತು. ನಮ್ಮ ಟೈಮಿಂಗ್ಸ್ಗೂ ಮತ್ತು ವಿಯೆಟ್ನಾಮ್ ಟೈಮಿಂಗ್ಸ್ಗೂ one and half hour difference ಅಷ್ಟೇ. ನಾವು ಲೆವೆನ್ ತರ್ಟಿ ಫೈವ್ಗೇನೋ ಅಲ್ಲಿ ಬಿಟ್ಟಿದ್ದು, ಇಲ್ಲಿ ಬಂದಾಗ ಇಲ್ಲಿ ಟೈಮಲ್ಲಿ ಸಿಕ್ಸ್ ಓ ಕ್ಲಾಕ್ ಏನೋ ಆಗಿತ್ತು. ತುಂಬ ಜನ ಮೆಸೇಜ್ ಮಾಡ್ತಾಯಿದ್ದೀರಾ ಪ್ಯಾಕೇಜ್ ಟ್ರಿಪ್ಪಾ ಇಲ್ಲ ಅಂತಂದರೆ ನೀವೇ ಓನಾಗಿ ಹೋಗಿರೋದಾ ಅಂತ. ಇದು ಪ್ಯಾಕೇಜ್ ಟ್ರಿಪ್ಪು. ನಾವು ಟಿಕೆಟ್ನ ಇಂಡಿಯಾದಲ್ಲಿ ಬುಕ್ ಮಾಡಿಸಿದ್ದು, ಪ್ಯಾಕೇಜ್ ಮಾತ್ರ ಅಂದರೆ ಇಲ್ಲಿ ಎಲ್ಲೆಲ್ಲಿ ಓಡಾಡಬೇಕು ಅದೆಲ್ಲ ನಾವು ಇಲ್ಲಿ ಬುಕ್ ಮಾಡಿಸಿರೋದು, ವಿಯೆಟ್ನಾಮ್ ಅವ್ರ ಹತ್ರನೇ ಬುಕ್ ಮಾಡಿಸ್ಕೊಂಡಿರೋದು. ಸೊ ಹಂಗಾಗಿ ಸ್ವಲ್ಪ ನಮಗೆ ಕಡಿಮೆ ಅನಿಸ್ತು. ನಾನು ಇನ್ನೊಂದು ಸ್ವಲ್ಪ ಜನ ಕೇಳಿದ್ದೆ, ಅಂದರೆ ಬೆಂಗಳೂರಲ್ಲಿರೋರ ಹತ್ರ, ಅವರು ಸ್ವಲ್ಪ ಕಾಸ್ಟ್ಲಿ ಹೇಳಿದರು. ಟೆನ್ ನಮ್ದು almost twelve days trip, so ninety thousand one lakh ಹಾಗೆಲ್ಲ ಹೇಳಿದರು. ಕಂಪ್ಲೀಟ್ ಇಟಿನರಿ ನಾನು ಇನ್ಸ್ಟಾಗ್ರಾಮಲ್ಲಿ ರೀಲ್ಸಲ್ಲಿ ಎಲ್ಲೆಲ್ಲಿ ಹೋಗಬೇಕು ಏನು ನಾವೆಲ್ಲೆಲ್ಲಿ ಹೋಗಿದ್ವಿ ಅದೆಲ್ಲ ಪೋಸ್ಟ್ ಮಾಡ್ತೀನಿ. ಊರಿನ ಇಲ್ಲಿಂದ ಬಂದಮೇಲೆ ಊರಿಗೆ ಮಾಡ್ತೀನೋ ಇಲ್ಲ ಇಲ್ಲೇ ಮಾಡ್ತೀನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಪೋಸ್ಟ್ ಮಾಡ್ತೀನಿ. ಹಾಗೆ ನೀವು ನನಗೆ ಈ ವಿಡಿಯೋದಲ್ಲೂ ನೀವು ನೋಡ್ಕೊಳ್ಬೋದು. ಫಸ್ಟ್ ನಾವು ಹೋಚಿಮಿನ್ ಸಿಟಿಗೆ ಇವಾಗ ಬಂದ್ವಿ. ಇಮಿಗ್ರೇಷನ್ ಅಂತೂ ತುಂಬ ದೊಡ್ಡ ಕ್ಯೂ ಇತ್ತು. ಇಲ್ಲೇ ಒಂದು ಒನ್ ಅವರ್ ಮೇಲೇ ವೆಯ್ಟ್ ಮಾಡಿದ್ದೀವಿ.
ಇವಾಗ
ಫ್ಲೈಟಲ್ಲಂತೂ ಎಲ್ಲರೂ ಬಸ್ ಥರ ಮಲ್ಕೊಬಿಟ್ಟಿದ್ರು. ನಾನು ಅಷ್ಟೇ ಎರಡು ಸೀಟಲ್ಲಿ ಫುಲ್ ಮಲ್ಕೊಬಿಟ್ಟಿದ್ದೆ. ಅಷ್ಟಾಗಿ ಜನ ಇರಲಿಲ್ಲ, ಅರ್ಧಕ್ಕರ್ಧ ಫ್ಲೈಟ್ ಖಾಲಿ ಇತ್ತು, ಹಾಗಾಗಿ ಫುಲ್ ಮಲ್ಕೊಬಿಟ್ಟಿದ್ವಿ. ಆ ಥರ ಎಲ್ಲ ಬಿಡ್ತಾರೆ ಅಂತಲೇ ಗೊತ್ತಿರಲಿಲ್ಲ. ಹೊರಗೆ ಬಂದ ತಕ್ಷಣ ನಮಗೆ ವೆಯ್ಟ್ ಮಾಡ್ತಾಯಿದ್ರು. ಸೊ ಅವ್ರು ಸಿಕ್ಕಿದ ತಕ್ಷಣ ಟ್ಯಾಕ್ಸಿ ಹತ್ಕೊಂಡು ರೂಮಿಗೆ ಕರ್ಕೊಂಡೋದ್ರು. ಅದೇ ರೂಮ್ ಚೆಕ್ ಇನ್ ಇದ್ದಿದ್ದು ನಮಗೆ ಟೂ ಓ ಕ್ಲಾಕಿಗೆ, ಬಟ್ ನಾವು ಸೆವೆನ್ನಿಗೆ ಹೋದ್ವಿ.
ಫ್ಲೈಟಲ್ಲಿ ಒಳ್ಳೆ ನಿದ್ದೆ ಬಂತು, ಪರವಾಗಿಲ್ಲ. ಬಟ್ ಅಷ್ಟು ಕಂಫರ್ಟಾಗಿ ಏನಿರಲಿಲ್ಲ ಫ್ಲೈಟಲ್ಲಿ. ಸೀಟ್ಸ್ಗಳು ಒಳ್ಳೆ K S R T C bus ಮಾಮೂಲಿ ಬರುತ್ತಲ್ಲ ಕೆಂಪು ಬಸ್ಸು, ಅದೇ ಥರನೇ ಇತ್ತು. ಏನು ಡಿಫ್ರೆನ್ಸ್ ಏನು ಅನಿಸ್ಲಿಲ್ಲ. ನಮ್ಮ ಸೀಟಲ್ಲಿ ಯಾರೂ ಇರಲಿಲ್ಲ, ತುಂಬ ಫ್ರೀ ಇತ್ತು. ಅರ್ಧಕ್ಕರ್ಧ ಫ್ಲೈಟ್ ಖಾಲಿ ಇತ್ತು. ಫುಲ್ ಸೀಟ್ ಮೇಲೆ ಹಂಗೆ ಉದ್ದಕ್ಕೆ ಮಲ್ಕೊಬಿಟ್ಟಿದ್ದೆ ನಾನಂತೂ. ಹಂಗಾಗಿ ಸ್ವಲ್ಪ ಆರಾಮಾಗಿ ನಿದ್ದೆ ಆಯಿತು. ಸೊ ಅಲ್ಲಿ ಹೋಗಿ ಫ್ರೆಶ್ ಅಪ್ ಆಗಿ ಹೋಚಿಮಿನ್ ಸಿಟಿ ಎಕ್ಸ್ಪ್ಲೋರ್ ಮಾಡೋಣ. ಏನೇನು ಮಾಡ್ತೀವಿ ಏನು ಅಂತ ಎಲ್ಲ ವ್ಲಾಗಲ್ಲಿ ತೋರಿಸ್ತೀನಿ. ಇಷ್ಟು ದಿನ ಬರೀ ಸಿಲ್ವರ್ ಜ್ಯುವೆಲ್ರಿ, ಸೀರೆ ಅಂತ ನೋಡಿ ನೋಡಿ ನಿಮಗೂ ಬೇಜಾರಾಗಿರುತ್ತೆ. ಸೊ ಇನ್ನೊಂದು ಹತ್ತು ದಿನ ಇಲ್ಲಿದೆ ವ್ಲಾಗ್ಸ್ ಬರುತ್ತೆ. ಸೊ ಆದಷ್ಟು ಇಲ್ಲೇ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಎಡಿಟ್ ಮಾಡಿ ರೂಮ್ಸಿಗೆ ಹೋದ ತಕ್ಷಣ. ಸೊ ಮತ್ತೆ ಸಿಗ್ತೀನಿ, ಬಾಯ್. ಇವಾಗ ಈ ಹೋಟೆಲಿಗೆ ಬಂದ್ವಿ, ಸನ್ರೈಸ್ ಸೈಗನ್. ಏನು ಮಾಡ್ತಾರ, ರೂಮ್ ಕೊಡ್ತಾರ ಇಲ್ವಾ ಇಷ್ಟು ಬೇಗ? ಜ್ಯೂಸ್ ಪ್ರೈಸ್ ನೋಡಿ, pineapple juice seventy two thousand, lime soda fifty four thousand. ಇಂಡಿಯಾದಲ್ಲಿ ಏನಾದರೂ ಹಿಂಗಿದ್ಬಿಟ್ರೆ ಪ್ರೈಸು ಮನೆ ಮಠ ಮಾರ್ಕೊಳ್ಳೋದೆ. ಮಸಾಲೆ ದೋಸೆ ಎಲ್ಲ ಸಿಗುತ್ತೆ ಇಲ್ಲೂ, ಇಂಡಿಯನ್ ರೆಸ್ಟೋರೆಂಟ್ಸ್ ಇದೆ, ಬಟ್ ಕಾಸ್ಟ್ಲಿ. ಒಂದು ಮಸಾಲೆ ದೋಸೆಗೆ ಆರುನೂರು ರೂಪಾಯಿ, ಆರುನೂರು ರೂಪಾಯಿ ಆಗುತ್ತೆ ಚಿನ್ನ. ಬ್ರೇಕ್ಫಾಸ್ಟಿಗೆ ಬರೀ ನಾಲ್ಕು ಲಕ್ಷದ ಎರಡು ಸಾವಿರದ ಎಂಟುನೂರ ನಲ್ವತ್ತು ರೂಪಾಯಿ ಐತೆ. We are rich in Vietnam. ಚಿನ್ ನೋಟೆಲ್ಲ ಎರಡೆರಡು ಲಕ್ಷದ ಒಂದೊಂದು ಲಕ್ಷದ ನೋಟು ನೋಡಿ, ನಾಲ್ಕು ಲಕ್ಷದ. ಯಾಕೆ ಹಿಂಗೆ ಬರ್ತದೆ? ಎರಡು ಲಕ್ಷದ ನೋಟು, ಒಂದು ಲಕ್ಷದ ನೋಟು, ಐವತ್ತು ಸಾವಿರದ ನೋಟು. ಈ ಥರ ನೋಡಿ ನಮ್ಮ ಇಂಡಿಯಾದಲ್ಲೂ ಇದ್ಬಿಟ್ರೆ ಎಷ್ಟು ಚೆನ್ನಾಗಿರುತ್ತಲ್ವ. Rich people. ಫ್ಲೈಟಲ್ಲಿ ಎಷ್ಟು ನಿದ್ದೆ ಬಂದಿಲ್ಲ ಅಂತೆ, ಇವಾಗ ಮಲ್ಕೋಬೇಕು. ನಮಗೆ ಟೂ ಓ ಕ್ಲಾಕಿಗೆ ಚೆಕ್ ಇನ್ ಕೊಡೋದು. ಸೊ ಇವಾಗ ಎಲ್ಲಾದರೂ ಹೋಗೋಣ ಅಂತ ಹೇಳ್ತಾ ಇದ್ದೀನಿ. ಇವನಿಗೆ ನಿದ್ದೆ ಬರ್ತಾಯಿದೆ, ಏನು ಮಾಡೋದು ಗೊತ್ತಿಲ್ಲ. ಹಾಗೇನೆ ರೆಸ್ಟ್ ರೂಮಲ್ಲಿ ಫ್ರೆಶ್ ಅಪ್ ಆಗಿಬಿಟ್ಟು ರೂಮಿಗೆ ಹೋಗಿ ಲಗೇಜ್ ಇಟ್ಬಿಟ್ಟು ಇಲ್ಲಿ ತಿಂಡಿ ತಿನ್ನೋಣ ಅಂತ ಬಂದ್ವಿ. ತನಿಷ್ಕ್ ಇಂಡಿಯನ್ ರೆಸ್ಟೋರೆಂಟ್ ಅಂತ. ಓಕೆ ಓಕೆ ಅಷ್ಟೆ. ಅಲ್ಲಿ ಊಟ ಅಂತ ಅಂದರೆ ಒಂಥರ ಮಾಡ್ತಿರ್ತೀವಲ್ಲ, ಚೆನ್ನಾಗಿಲ್ಲ ಅಂತ. ಇಲ್ಲಿ ಥರ ಎಲ್ಲ ಬಂದಾಗ ಹೆಂಗೆ ಇದ್ರೂ ತಿನ್ನಬೇಕು.
ಸೊ ಇವಾಗ ಎಲ್ಲಿಗೆ ಹೋಗೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ನಿದ್ದೆ ಬೇಕನ್ನಿಸ್ತಿದೆ. ಫ್ಲೈಟಲ್ಲಿ ಸರಿಯಾಗಿ ನಿದ್ದೆ ಮಾಡಿಲ್ಲ. ನಾನು ಫ್ಲೈಟಲ್ಲಿ ಉದ್ದುದ್ದಾಗಿ ಮಲ್ಕೊಬಿಟ್ಟಿದ್ದೆ. ಪಕ್ಕದ ಸೀಟಲ್ಲೂ ಯಾರೂ ಇರಲಿಲ್ಲ. ಇವನ್ ಪಕ್ಕ ಕೂತಿದ್ದ, ಆ ಕಡೆ ಫ್ಲೈಟ್ ಖಾಲಿ ಇತ್ತಲ್ಲ ಹಂಗಾಗಿ.
ನಮ್ಮ ರೂಮ್ ಪಕ್ಕನೇ ಬೆಂತೆನ್ ಮಾರ್ಕೆಟು. ಇದು ಫೇಮಸ್ ಶಾಪಿಂಗ್ ಸ್ಟ್ರೀಟು. ಇಲ್ಲಿ ಹೋಚಿಮಿನ್ ಸಿಟಿಲಿ ಫೇಮಸ್ಸು. ಇಲ್ಲಿಗೆ ಬಂದರೆ ಇದಕ್ಕೆ ವಿಸಿಟ್ ಮಾಡೋದು ಮರಿಬೇಡಿ. ತುಂಬ ಚೆನ್ನಾಗಿರೋದೆಲ್ಲ ಸಿಗತ್ತೆ. ಬ್ರೇಸ್ಲೆಟ್ಸು, ಡ್ರೆಸ್ಸು, ಸ್ಲಿಪ್ಪರ್ಸು ಮತ್ತು ಫುಡ್ ಐಟಮ್ಸ್. ನಾನ್ ವೆಜ್ಜವರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ, ಬಟ್ ವೆಜ್ಜವ್ರಿಗೆ ಸ್ವಲ್ಪ ಕಷ್ಟ.
ಬೆಳಗ್ಗೆಯಿಂದ ಬರೀ ನಾಯಿ ತಿರ್ಗಂಗೆ ತಿರ್ಗೋದೇ ಆಗಿದೆ. ಇವಾಗ ಸೈಗನ್ ಸ್ಕ್ವೇರ್ ಅಂತ ಮಾಲು, ಅಲ್ಲಿಗೆ ಬಂದ್ವಿ. ಸುಮ್ಮನೆ ಸಖತ್ ಅಂದರೆ ಸಖತ್ ಬಿಸಿಲು, ಸೆಕೆ, ಒಂಥರ ಹಿಂಸೆ ಆಗ್ತೈತೆ. ಇವಾಗ ಮಾಲ್ ಒಳಗಡೆ ಎ ಸಿ ಆರಾಮಾಗಿದೆ. ಇಲ್ಲಿ ಫುಲ್ ಎಲ್ಲ ಥರ ಬ್ರ್ಯಾಂಡು ಇದೆ, ಇಂಡಿಯನ್ ಬ್ರ್ಯಾಂಡು, ವಿಯೆಟ್ನಾಂ ಬ್ರ್ಯಾಂಡು. ಇನ್ನು ಯಾವ ಬ್ರ್ಯಾಂಡ್ ಕೊಡಿಸ್ತೀಯ ನನಗೆ? ಕ್ರಾಕ್ಸ್, ಕ್ರಾಕ್ಸ್ ಎಲ್ಲಾದರೂ ಇದೆಯಾ? ಬರ್ಕೆನ್ ಸ್ಟಾಕ್ ಅಲ್ಲಿ ಅಲ್ಲೇ ಎಲ್ಲಾರು ಇರುತ್ತೆ ಅನ್ಸುತ್ತೆ ಕ್ರಾಕ್ಸ್. ಮೇಲೆ ಹೋಗೋಣ. ಅಲ್ಲಿ ಯಾವ ಕಡೆ ಇದೆ ಮೇಲೆ? ಇವಾಗ ಇನ್ನು ಟ್ವೆಲ್ ತರ್ಟಿ, ಇನ್ನ one one and half hour ಕಾಯಬೇಕು ಮತ್ತೆ ರೂಮಿಗೆ ಹೋಗೋಕ್ಕೆ. ರೂಮಿಗೆ ಹೋಗಿ ಯಾವಾಗ ಮಲ್ಕೊಂತೀವೋ ಅಂತ ಅನಿಸ್ತೈತೆ. ಫ್ಲೈಟಲ್ಲೂ ನಿದ್ದೆ ಮಾಡಿಲ್ಲ, ಒಂದು ಸ್ವಲ್ಪ ಹೊತ್ತಾದರೂ ರೆಸ್ಟ್ ಮಾಡಬೇಕು. ಈವ್ನಿಂಗು ಇಲ್ಲಿ ಸಿಟಿ ಟೂರ್ ಕರ್ಕೊಂಡು ಹೋಗ್ತಾರೆ. ಅಂದರೆ ನಾರ್ಮಲ್ ಮೇಲ್ಗಡೆ ಓಪನ್ ಇರುತ್ತಲ್ಲ ಬಸ್ಸು, ಅದರಲ್ಲಿ ಅದರಲ್ಲಿ ಒಂದು ಸಿಟಿ ಟೂರ್ ಹೋಗೋಣ ಅಂತ. ಇಲ್ಲಿ ಹೋಚಿಮಿನ್ ಸಿಟಿಯಲ್ಲಿ ಅಷ್ಟೇನು ನೋಡೋದಿಲ್ಲ, ಶಾಪಿಂಗ್ ಮಾಡ್ಬೋದಷ್ಟೇ. ಶಾಪಿಂಗ್ ನಾರ್ಮಲ್ ಪ್ರೈಸೇ, ಹ್ಞೂ ಕಡಿಮೆ ಏನಿಲ್ಲ. ನಮ್ಮ ಬೆಂಗಳೂರಲ್ಲೇ ಸ್ವಲ್ಪ ಕಡಿಮೆ ಅಂತ ಹೇಳ್ಬೋದೇನೋ. ಎಲ್ಲಿ ಬಾ, ಅಲ್ಲಿಗೆ ಹೋಗೋಣ. ಎಲ್ಲಿ ಮೇಲೆ ಹತ್ತದು? ಎಲ್ಲಿ ಇಲ್ವಲ್ಲ. ಕ್ರಾಕ್ಸ್, ಒಂದು ಕ್ರಾಕ್ಸ್ ತಗೊಂಡ್ವಿ. ಇಲ್ಲೂ ಸೇಮ್ ಪ್ರೈಸ್, ಅಲ್ಲಿ ಇಂಡಿಯಾದಲ್ಲಿ ಎಷ್ಟಿದೆಯೋ ಅಷ್ಟೇನೆ ಇದೆ ಇಲ್ಲೂ.
ನಾವು ಹೋಗಿದ್ದ ಮಾಲ್ ಹೆಸರು ಸೈಗಾನ್ ಸ್ಕ್ವೇರ್ ಅಂತ. ಅಲ್ಲಿಂದ ನಾವು ಇಲ್ಲಿ ಕೆಫೆ ಅಪಾರ್ಟ್ಮೆಂಟ್ ಅಂತ ಇತ್ತು, ಅದನ್ನು ಕೂಡ ವಾಕಬಲ್ ಡಿಸ್ಟೆನ್ಸೇ. ಸೊ ಅಲ್ಲಿಗೆ ಬಂದ್ವಿ. ಇಲ್ಲಿ ಫುಲ್ ಅಪಾರ್ಟ್ಮೆಂಟು ಕೆಫೆಗಳೇ ಇದೆ. ಎಷ್ಟು ಕೆಫೆಗಳಿದೆ ನಾನು ಎಣ್ಸಿಲ್ಲ. ಸೊ ತುಂಬ ಕೆಫೆಗಳಿದೆ. ಸೊ ಇದು ಒಂಥರ ಮಸ್ಟ್ ವಿಸಿಟ್ಟು ಹೋಚಿಮಿನ್ ಸಿಟಿಯಲ್ಲಿ. ನಾನಿಲ್ಲಿ ವೈಡ್ ಆ್ಯಂಗಲಲ್ಲಿ ವೀಡಿಯೋ ಮಾಡೋದೇ ಮರ್ತೋಗ್ಬಿಟ್ಟಿದ್ದೆ.
ನಾವು ಫಸ್ಟಿಗೆ ಯಾವ ಪ್ಯಾಕೇಜು ತಗೊಂಡಿರಲಿಲ್ಲ ಹೋಚಿಮಿನ್ ಸಿಟಿಲಿ. ಸೊ ಇಲ್ಲಿ ಪ್ಲೇಸಸ್ ಯಾವುದು ಅಷ್ಟು ಇಷ್ಟ ಆಗಿಲ್ಲ ಅಂತ. ಸೊ ಹಂಗಾಗಿ ಇವಾಗ ನಾವೇ ಇಲ್ಲೇ ಸುತ್ತಾಡ್ಬಿಟ್ಟು ಇವಾಗ ಗ್ರ್ಯಾಬ್ ಮಾಡಿಕೊಂಡು ಮತ್ತೆ ನಮ್ಮ ಹೋಟೆಲ್ ಹತ್ರ ಹೋಗ್ತಾ ಇದ್ದೀವಿ. ಟೂ ಓ ಕ್ಲಾಕಿಗೆ ಚೆಕ್ ಇನ್ನು ನಮ್ದಿದ್ದಿದ್ದು. ಸೊ ಬೆಳಗ್ಗೆಯಿಂದ ಬರೀ ಇಲ್ಲೇ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಹೋಗಿದ್ದು ರೋಡಲ್ಲಿ ಓಡಾಡಿದ್ದೀವಿ.
ಸುಮ್ಮನೆ ಟೈಮ್ ಪಾಸ್ ಮಾಡೋಕ್ಕೆ ಅಂತ. ಸೊ ಇವಾಗ ಫೈನಲಿ ಎರಡು ಗಂಟೆ ಆಯಿತು. ಇಂಡಿಯನ್ ಟೈಮ್, ನನ್ನ ವಾಚ್ ಇನ್ನು ಇಂಡಿಯನ್ ಟೈಮಲ್ಲಿದೆ. ಟ್ವೆಲ್ ಫಿಫ್ಟೀನು ಅಲ್ಲಿ. ಇಲ್ಲಿ ಇವಾಗ ಎಷ್ಟು? Two o'clock. Twelve fifteen, one fifteen, one ಒಂದು ಮುಕ್ಕಾಲು ಗಂಟೆ ಡಿಫರೆನ್ಸ್ ಅಲ್ಲಿಗೂ ಇಲ್ಲಿಗೂ ಅಷ್ಟೇ. ಸೊ ಇವಾಗ ರೂಮಿಗೆ ಹೋಗಿ ಫ್ರೆಶ್ ಅಪ್ ಆಗಿ ಮಲಗಿದ್ರೆ ಸಾಕು ಅನಿಸ್ತಾ ಇದೆ. ಸ್ವಲ್ಪ ಒನ್ ಅವರ್ ಇಲ್ಲ ಟೂ ಅವರ್ ಮಲ್ಕೋಬೇಕು. ನೈಟು ನಿದ್ದೆ ಇಲ್ಲ. ಸೊ ಹಂಗಾಗಿ ನಮ್ಗೆ ಫ್ಲೈಟ್ ಇದ್ದಿದ್ದೆ ಹನ್ನೆರಡು ಗಂಟೆಗೆ ನೈಟು. ಇಲ್ಲಿಗೆ ಬಂದಾಗ ಸೆವೆನ್ ಓ ಕ್ಲಾಕ್, ಅಂದರೆ ಇಲ್ಲಿ ಟೈಮಲ್ಲಿ ಸೆವೆನ್ ಓ ಕ್ಲಾಕು.
ಎಷ್ಟು ತೋರ್ಸ್ ಎಷ್ಟು ತೋರ್ಸ್
ಏನು
ಟ್ಯಾಕ್ಸಿ ತರ್ಟಿ ಏಯ್ಟಾ?
Thirty twenty eight. So ಮತ್ತೆ ಸಿಗ್ತೀನಿ ಸಂಜೆ. ನಾವು M T R ready to eat ತೊಗೊಬಂದಿದ್ವಿ ಇಲ್ಲಿ ಫುಡ್ adjust ಆಗದಿದ್ರೆ ಅಂತ. ಇವಾಗ ಅದೇ ತಿನ್ನೋಣ ಅಂತ ಅನ್ಕೊಂಡಿದ್ದೀವಿ. ಹಾಟ್ ವಾಟರ್ ಹಾಕೊಂಡು ತಿನ್ನೋದು. ಇದು ಹೋಚಿಮಿನ್ ಸಿಟಿಯಲ್ಲಿ ನಮ್ಮ ರೂಮು. ಇವಾಗ ತಾನೇ ಚೆಕ್ ಇನ್ ಆದ್ವಿ. ಟಿ ವಿ ಇದು ಸುಮ್ಮನೆ ಇಟ್ಟಿರೋದು, ಯೂಸ್ ಮಾಡಿದ್ರೆ ದುಡ್ಡು. ಚೆನ್ನಾಗಿದೆ ನೀಟಾಗಿ. ಎಷ್ಟು ದೊಡ್ಡದಲ್ವಾ ಬೆಡ್ಡು. ಫೋನ್. ನಾನಂತೂ ಫುಲ್ ಟಯರ್ಡ್ ಆಗೋಗ್ಬಿಟ್ಟಿದೆ, ಮುಖ ನೋಡೋಕೆ ಹೋಗ್ತಿಲ್ಲ. ಮಲ್ಕೊಂಡ್ರೆ ಸಾಕು, ನಿದ್ದೆ ನಿದ್ದೆ ಬರ್ತೈತೆ. ಚಿನ್ನಿ, ಹಾಟ್ ವಾಟರ್. ಲೆಮನ್ ರೈಸು ಮತ್ತು ಅನ್ನ ಸಾಂಬಾರು ಎಲ್ಲ ರೆಡಿ ಟು ಈಟ್ ತಂದಿದ್ವಿ. ನಿಜವಾಗ್ಲೂ ನಾನು ಅನ್ನ ಸಾಂಬಾರು ತಿಂದೆ, ಸಖತ್ತಾಗಿತ್ತು. ಇವಾಗ ಲೆಮನ್ ರೈಸ್ ಹಾಕಿದ್ದೀವಿ, ನೋಡೋಣ ಇದ್ರ ಟೇಸ್ಟ್ ಹೇಗಿರುತ್ತೆ ಅಂತ ಅಂದ್ಬಿಟ್ಟು. ತುಂಬ ಯೂಸ್ಫುಲ್ ಆಗುತ್ತೆ ಈ ಥರ ಟ್ರಿಪ್ಪೆಲ್ಲ ಬಂದಾಗ. ನಮ್ಗೆ ಹೊರಗಡೆ ಫುಡ್ ಅಷ್ಟು ಸೆಟ್ಟೇ ಆಗಲಿಲ್ಲ ವಿಯೆಟ್ನಾಮಲ್ಲಿ, ಅಂದರೆ ಫಸ್ಟೇ. ಮುಂದೆ ಹೆಂಗೆಂಗಿರುತ್ತೆ ಎಲ್ಲದನ್ನು ವೀಡಿಯೋ ಮಾಡ್ತೀನಿ. ಬಟ್ ವಿಯೆಟ್ನಾಮಲ್ಲಿ ಹೋಚಿಮಿನ್ ಸಿಟೀಲಿ ನಮ್ಗೆ ಅಷ್ಟು ಸೆಟ್ ಆಗಲಿಲ್ಲ. ಸೊ ಇದಂತೂ ತುಂಬ ಯೂಸ್ ಆಯಿತು ಅನ್ನ ಸಾಂಬಾರು ಎಮ್ ಟಿ ಆರ್ದು. ಇವಾಗ ಚಿತ್ರಾನ್ನನ ಈ ಥರ ಹಾಟ್ ವಾಟರ್ ಒಳಗಡೆ ಈ ಥರ ಹಾಕಬೇಕು. ನಮಗೆ ಬೌಲ್ ಸಿಗ್ತಾ ಇಲ್ಲ ಹಾಕೋಕ್ಕೆ, ಚಿಕ್ಕ ಬೌಲ್ ಒಳಗೆ ಹೆಂಗೋ ಮ್ಯಾನೇಜ್ ಮಾಡ್ತಾ ಇದ್ದೀವಿ. ಇಲ್ಲಿ ಬಾತ್ರೂಮಲ್ಲಿ ಒಂದು ಜಗ್ಗು ಕೂಡ ಇಟ್ಟಿಲ್ಲ, ಆ ಜಗ್ಗೊಳಗೆ ಹಾಕೋಣ ಅಂತ ಅಂದರೆ. ಸೊ ಇದೊಂದು ಕಷ್ಟ ಆಯಿತು. ನೆಕ್ಸ್ಟ್ ಟೈಮ್ ಎಲ್ಲರೂ ಹೋಗ್ಬೇಕಾದ್ರೆ ಇದನ್ನೇ ತಗೊಂಡೋಗೋಣ ಅಂತ ಹೇಳ್ತಾ ಇದ್ದೆ, ಎಲ್ಲದಕ್ಕೂ ಅಡ್ಜಸ್ಟ್ ಆಗುತ್ತೆ ಅಂತ. ಚಿತ್ರಾನ್ನ ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ.
ಸುಮ್ಮನೆ ಬಿಟ್ಟು M T R advertisement ಮಾಡ್ತೀವಿ.
ಹ್ಞೂ, ಟೇಸ್ಟ್ ಚೆನ್ನಾಗಿದೆ, ಬಟ್ ಇನ್ನೊಂಚೂರು ಬೇಯಬೇಕಾಗಿತ್ತು. ನಮ್ಗೆ ಆ ಬೌಲ್ ಸಾಕಾಗಲಿಲ್ಲ.
ನಾವು ಬೇಯ್ತಾ ನಾವು ಬೋಸರಿ.
ನಮ್ಮ ಇಂಡಿಯಾದಲ್ಲೆಲ್ಲ ಸ್ಟ್ರೀಟಲ್ಲಿ ಪಾನಿಪುರಿ ಎಲ್ಲ ಮಾರ್ತಾ ಇರ್ತಾರಲ್ಲ, ಆ ಥರ ಇಲ್ಲಿ ಏನೇನೋ ಡಿಶಸ್ ಮಾರ್ತಾ ಇರ್ತಾರೆ. ಬಟ್ ಎಲ್ಲ ನಾನ್ ವೆಜಿಟೇರಿಯನ್ನೇ, ವೆಜ್ ಯಾವುದೂ ಇರಲ್ಲ ಅಷ್ಟಾಗಿ. ಸ್ವಲ್ಪ ಹೊತ್ತು ಮಲಗಿದ್ದು ಈವ್ನಿಂಗ್ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಬಂದ್ವಿ. ಇವಾಗ ಸಿಟಿ ಟೂರ್ ಹೋಗ್ತಾ ಇದ್ದೀವಿ. ಸಿಟಿ ಟೂರ್ ಅಂದರೆ ಒಂದು ಡಬಲ್ ಡೆಕ್ಕರ್ ಬಸ್ ಬರುತ್ತಲ್ಲ, ಅದರಲ್ಲಿ ಕರ್ಕೊಂಡು ಹೋಗ್ತಾರೆ. ಒನ್ ಅವರು ಫುಲ್ ಸಿಟಿನ ತೋರಿಸ್ತಾರೆ ಒಂದು ರೌಂಡು. ಯಾವುದ್ಯಾವುದೋ ಟವರ್ಸು ಅದು ಇದು ಎಲ್ಲ ಇದೆ. ನಾನು ಒಂದಷ್ಟು ವೀಡಿಯೋನೇ ಮಾಡ್ಕೊಂಡಿಲ್ಲ. ಬೆಳಗ್ಗೆ ಟೈಮು ಒಂದೊಂದು ಟವರಿಗೆ, ಚರ್ಚ್ ಹತ್ರ ಎಲ್ಲ ಹೋಗಿದ್ವಿ. ಬಟ್ ಅದು ಯಾವುದು ವೀಡಿಯೋನೇ ಮಾಡ್ಕೊಂಡಿಲ್ಲ, ಮರ್ತೋಗಿ. ಬಿಸಿಲು ಬೇರೆ ಇತ್ತಾ, ಎಷ್ಟೊತ್ತಿಗೆ ಎ ಸಿ ಇರೋ ಮಾಲಿಗೆ ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಒಂದು ಮಾಲ್ ಒಳಗೆ ಹೋಗಿದ್ವಿ. ಅಷ್ಟು ಸೆಕೆ ಇತ್ತು ಹೋಚಿಮಿನ್ ಸಿಟಿಯಲ್ಲಿ. ಸಿಟಿ ಟೂರು ಅಷ್ಟೇ ಪರವಾಗಿಲ್ಲ, ಚೆನ್ನಾಗಿತ್ತು. ಒಂದು ರೌಂಡು ಫುಲ್ಲು ಗಾಳಿ ಚೆನ್ನಾಗಿ ಬೀಸ್ತಾ ಇರುತ್ತೆ. ಸೆಕೆ ಸೆಕೆ ಇರುತ್ತಲ್ಲ, ಈ ಥರ ಹೋಗೋಕ್ಕೆ ಒಂಥರ ಚೆನ್ನಾಗಿ. ನಾನು ಫಸ್ಟ್ ಟೈಮ್ ಈ ಥರ ಬಸ್ಸಲ್ಲಿ ಹೋಗಿದ್ದು. ಇಲ್ಲಿ ನೋಡಿ ಸ್ಟ್ರೀಟಲ್ಲಿ ಯಾವ ಥರ ಕುತ್ಕೊಂಡು ತಿಂತಾ ಇದ್ದಾರೆ ಅಂತ. ಇದೇ ಥರ ಫುಲ್ ಸಿಟಿಯಲ್ಲಿ ಆಲ್ಮೋಸ್ಟ್ ಇದೇ ಥರನೇ ಫುಲ್ ಚಿಕ್ಕ ಚಿಕ್ಕ ಟೇಬಲು, ಚಿಕ್ಕ ಚಿಕ್ಕ ಚೇರ್ ಹಾಕ್ಕೊಂಡು ಕುತ್ಕೊಂಡು ತಿಂತಾ ಇರ್ತಾರೆ. ಆಮೇಲೆ ಸ್ಟ್ರೀಟ್ ಫುಡ್ ಜಾಸ್ತಿ ಇಲ್ಲಿ. ಅಲ್ಲಿಂದ ಹೋಚಿಮಿನ್ ಸಿಟಿಯಲ್ಲಿ ಒಂದು ವಾಕಿಂಗ್ ಸ್ಟ್ರೀಟ್ ಇದೆ. ಈ ಥರ ಪಬ್ಸು ಆ ಥರ ಎಲ್ಲ ಇದೆಲ್ಲ ಒಂಥರ ಜಿಂಗ್ ಚಾಕ್ ಥರ ಫುಲ್ ಲೈಟಿಂಗ್ಸ್ ಹಾಕಿರ್ತಾರೆ. ಈ ಥರ ಹುಡುಗಿರೆಲ್ಲ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಎಲ್ಲರೂ ನಮ್ಮ ಪಬ್ಬಿಗೆ ಬನ್ನಿ, ನಮ್ಮ ಪಬ್ಬಿಗೆ ಬನ್ನಿ ಅಂತ. ಥೈಲ್ಯಾಂಡ್ ಥರ ಅಲ್ಲ ಇಲ್ಲಿ, ಜಸ್ಟ್ ಡ್ಯಾನ್ಸ್ ಮಾಡ್ತಾ ಇರ್ತಾರೆ ಅಷ್ಟೇ ಹುಡುಗಿರು. ತುಂಬ ಚೆನ್ನಾಗಿರ್ತಾರೆ ಹುಡುಗಿರು ಇಲ್ಲಿ, ಎಷ್ಟು ಚೆನ್ನಾಗಿದ್ರು ಬೆಳ್ಳ ಬೆಳ್ಳಕ್ಕೆ. ಆಮೇಲೆ ಕುಳ್ಳಕ್ಕಿರ್ತಾರೆ. ನಾನೇ ಕುಳ್ಳಿ, ನನಗಿಂತ ಕುಳ್ ಕುಳ್ಳಕ್ಕಿರ್ತಾಯಿದ್ರು. ಇಲ್ಲೆಲ್ಲ ನೋಡಿ ಏಡಿ, ಆಮೇಲೆ ಏನೇನೋ ಎಲ್ಲ ಹಂಗಂಗೆ ಜೀವಂತವಾಗಿರುತ್ತೆ, ಅದು ಹಂಗಂಗೆ ಬೇಯಿಸಿ ಬೇಯಿಸಿ ಕೊಡ್ತಾ ಇರ್ತಾರೆ. ಎಲ್ಲದು ಕೂಡ ನಾನ್ ವೆಜ್ಜು ಇಲ್ಲಿ. ಏನಾದರೂ ತಗೊಳಕ್ಕೋದ್ರೂ ಅಷ್ಟೇ, ಲೇಸಲ್ಲೂ ಕೂಡ ಫೋರ್ಕ್ ಮಿಕ್ಸ್ ಆಗಿರೋ ಲೇಸು, ಅದು ಒರಿಜಿನಲ್ ಲೇಸ್ ಬರುತ್ತಲ್ಲ ಅದರಲ್ಲಿ. ಸೊ ಹಂಗಾಗಿ ಎಲ್ಲನೂ ಕೇರ್ಫುಲ್ಲಾಗಿ ನೋಡಿ ತೊಗೊಬೇಕು. ನಿನ್ನೆ ಇಲ್ಲಿ ಬೆಂತೇನ್ ಅಲ್ಲ ಬೆಂತೇನ್ ಅಂತ ಇದ್ದೀನಿ, ಬನ್ಮಿ ಅಂತ ಒಂದು ಫುಡ್ ಫೇಮಸ್ಸು ಇಲ್ಲಿ. ಸೊ ಅದನ್ನು ತೊಗೊಂಡ್ವಿ. ಅವ್ರಿಗೆ ವೆಜ್ ಅಂತ ಹೇಳಿದ್ರೆ ಅರ್ಥನೇ ಆಗ್ತಾ ಇರಲಿಲ್ಲ. ವೇಗನ್ ವೇಗನ್ ಅಂತ ಹೇಳಬೇಕು, ವೆಜ್ ಅಂದರೆ ವೇಗನ್ ಅಂತ. ಅದು ಹೇಳಿದ್ರು ಅದರೊಳಗೆ ತೋಫುದೋ ಏನೋ ಅಂತ ಹೇಳಿದ್ರು. ಬಟ್ ಅಂದರೂ ನಮ್ಗೆ ಭಯ ಆಗ್ತಾಯಿತ್ತು ತಿನ್ನೋಕ್ಕೆ, ಏನಾದರೂ ನಾನ್ ವೆಜ್ ಆದರೆ ಅಂತ ಅಂದ್ಬಿಟ್ಟು. ನಾನಿಲ್ಲಿ ವಾಯ್ಸ್ ಕೊಡ್ತಾಯಿದ್ದೀನಿ, ಬಟ್ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕಿಂದ ಏನೂ ಕೇಳಿಸ್ತಾ ಇರಲಿಲ್ಲ. ಹಾಗಾಗಿ ಮತ್ತೆ ವಾಯ್ಸ್ ಓವರ್ ಕೊಡೋಣ ಅಂತ ಅಂದ್ಬಿಟ್ಟು ಕೊಡ್ತಾಯಿದ್ದೀನಿ. ಇಲ್ಲಿ ವಾಕಿಂಗ್ ಸ್ಟ್ರೀಟಲ್ಲಿ ಒಂದು ರೌಂಡ್ ಹೋಗಿ ಅಲ್ಲೇ ಒಂದು ಪಬ್ ಹತ್ರ ಕೂತ್ಕೊಂಡು ಅದು ಇದು ತಿಂದ್ವಿ. ಸೊ ಇವಾಗ ಮತ್ತೆ ಗ್ರ್ಯಾಬ್ ಬುಕ್ ಮಾಡಿಕೊಂಡು ರೂಮಿಗೆ ಹೋಗೋಣ ಅಂತ ಹೊರಟ್ವಿ. ಗ್ರ್ಯಾಬ್ ಬುಕ್ ಮಾಡ್ಕೊಂಡು ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ವಿ. ಇಲ್ಲೆಲ್ಲ ಬಂದಾಗ ಗ್ರ್ಯಾಬ್ ತುಂಬ ಯೂಸ್ ಆಗುತ್ತೆ. ಬೇರೆ ಕಡೆ ಎಲ್ಲ ಕೇಳಿದ್ರೆ, ಹಾಗೆ ಟ್ಯಾಕ್ಸಿ ಕೇಳಿದ್ರೆ ತುಂಬ ದುಡ್ಡು ಕೇಳ್ತಾರೆ. ನೀವು ಏನಾದರೂ ಈ ಥರ ಬಂದಾಗ ಗ್ರ್ಯಾಬ್ ಬುಕ್ ಮಾಡ್ಕೊಳ್ಳಿ. ತುಂಬ ಕಂಟ್ರೀಸಲ್ಲಿ ಕೂಡ, ತುಂಬ ಕಂಟ್ರೀಸಲ್ಲಿ ಇದೆ ಈ ಆ್ಯಪು. ಎಲ್ಲ ಕಂಟ್ರಿಲೂ ಕ್ಯಾಬ್ ಬುಕ್ ಮಾಡೋಕ್ಕೆ ಈಸಿ ಆಗುತ್ತೆ.
ಇವಾಗ ನೈಟ್ ಊಟಕ್ಕೆ ಒಂದು ವೆಜ್ ಪಲಾವು, ಒಂದು ಸಾಂಬಾರ್ ರೈಸ್, ಇದೆರಡೂ ಇದು ಮಾಡ್ತಾಯಿದ್ದೀನಿ. ಇದನ್ನು ಜಸ್ಟು ಪ್ಯಾಕೆಟ್ ಓಪನ್ ಮಾಡಿ ಬಿಸಿನೀರು ಒಳಗೆ ಹಾಕೋದಷ್ಟೇ. ಬಿಸಿನೀರಲ್ಲಿ ಕಾಯಕ್ಕಿಟ್ಟಿದ್ದೀನಿ. ಸೊ ಸಾಂಬಾರ್ ರೈಸ್ ಮಧ್ಯಾಹ್ನ ತಿಂದಿದ್ದೆ, ಸಖತ್ತಾಗಿತ್ತು. ಇವಾಗ ಪಲಾವ್ ಟೇಸ್ಟ್ ಮಾಡೋಣ. ಮಧ್ಯಾಹ್ನ ಚಿತ್ರಾನ್ನ ತಿಂದಿದ್ವಿ, ಚಿತ್ರಾನ್ನನೂ ಸಖತ್ತಾಗಿತ್ತು. ಇವಾಗ ಪಲಾವ್ ಹೆಂಗಿರುತ್ತೆ ಅಂತ ಟೇಸ್ಟ್ ಮಾಡಿ ಹೇಳ್ತೀನಿ.